ಹೇಳ್ತೀನಿ. ಮೊದಲನೇದು,
ಅಣ್ಣ, ಮೊಬೈಲ್ ಇಟ್ಟಲ್ಲ.
ಜಮೀರ್ ಅಹಮದ್ರವರು ಸಾಂವಿಧಾನಿಕ ಪೀಠಕ್ಕೆ ಅಪಮಾನ ಮಾಡಿ karnataka ದ ಏನು ವಿಧಾನಸಭೆ ಪೀಠ
ಮೊಬೈಲ್ ಒಂಚೂರು.
ಸಂಜೀವರ ಲೋಗೋ ಅಲ್ಲ, ಲೋಗೋ ಹಿಂಗೆ ಹಿಂಗೆ ಹಂಗಿಡಿರಿ.
ಅಲಂಕರಿಸಿದಂತ ಅಲ್ಲಿ ut khadar ಅಲ್ಲ,
ಹಾಂ, ಹಂಗೆ ಕಾಣದೇ ಪರವಾಗಿಲ್ಲ.
ತೆಲಂಗಾಣದಲ್ಲಿ ಚುನಾವಣಾ ಪ್ರಚಾರಕ್ಕೆ ಧರ್ಮಲೇಪಿತ ಪೀಠವನ್ನು ಬಳಸಿಕೊಂಡಿದ್ದು ಇದು ಅಕ್ಷಮ್ಯ ಅಪರಾಧ. ನಿನ್ನೆ ದಿವಸ ಅಧಿವೇಶನದಲ್ಲಿ ಚರ್ಚೆ ವೇಳೆ ಜಮೀರ್ ಅಹಮದ್ರವರು ಉದ್ದಟತನ ಮಾತಾಡಿದ್ದಾರೆ, ಕ್ಷಮೆ ಕೇಳಲ್ಲ ಅಂತ ಹೇಳಿದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅದನ್ನ ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಜಮೀರ್ ಅಹಮದ್ ರವರ ಹೇಳಿಕೆಯನ್ನ ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಅವ್ರು ಇನ್ನೂ ಬಹಳ ಮುಂದುವರೆದು ಮಾತಾಡಿದ್ದಾರೆ. ಕಾಂಗ್ರೆಸ್ 17 ಜನ ವಿಧಾನಸಭೆ ಚುನಾವಣೆಗೆ ಸ್ಪರ್ಧೆ ಮಾಡಕ್ಕೆ ಅವಕಾಶ ಕೊಟ್ಟಿದ್ದು, 9 ಜನ ಗೆದ್ದಿದ್ದೀವಿ, 2 ಜನ ಸಚಿವರಾಗಿದ್ದೀವಿ, ಒಬ್ರು ಸಭಾಧ್ಯಕ್ಷ ಆಗಿದ್ದಾರೆ. ಇನ್ನ ಮೇಲ್ಮನೆಯಲ್ಲಿ ಸಲೀಂ ಅಹಮದ್ ವಿಪ್ ಆಗಿದ್ದಾರೆ ಮತ್ತು ನಜೀರ್ ಅಹಮದ್ ಸಿಎಂ ಪೊಲಿಟಿಕಲ್ ಸೆಕ್ರೆಟರಿ ಆಗಿದ್ದಾರೆ. ಅದೇ ನಾನು ಕೇಳ್ತೀನಿ, ಕಾಂಗ್ರೆಸ್ ಏನ್ ಪಾಕಿಸ್ತಾನ ಮಾಡಕ್ ಹೊರಟ್ರಿ karnataka? ನಿಮಗೆ ವ್ಯಾಮೋಹ ಇದ್ರೆ ಪಾಕಿಸ್ತಾನಕ್ಕೆ ಹೋಗ್ರಿ, ಇಲ್ಲೆಲ್ಲ. ಆ karnataka ಏನು ವಿಧಾನಸಭೆ ಒಂದು ಪೀಠಕ್ಕೆ ಗೌರವ ಇದೆ, ಆ ಪೀಠಕ್ಕೆ ಅಪಮಾನ ಮಾಡಿದಿರಿ. ನಾನು ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಜಮೀರ್ ಅಹಮದ್ನ ಸಚಿವ ಸ್ಥಾನ ವಜಾ ಮಾಡಬೇಕಾಯ್ತು. ಅವರು ಸಚಿವರು ಅಥವಾ ಅಲ್ಪಸಂಖ್ಯಾತರ ಪರವಾಗಿ ಸಚಿವರು, ಇಡೀ ರಾಜ್ಯಕ್ಕೆ ಸಚಿವರು. ಈ ರೀತಿ ಉದ್ದಟತನದಿಂದ ಕೋಮು ಗಲಭೆಗಳು ಹಾಕಿ ಕಾಂಗ್ರೆಸ್ ಇವರೇ ಕಾರಣ ಆಗ್ತಾರೆ. ನಮಗಂತಾರೆ ಕೋಮುವಾದಿ, ಕೋಮುವಾದಿ ಕಾಂಗ್ರೆಸ್ ವಿಷ ಬೀಜ ಬಿತ್ತಾರೆ. ಧರ್ಮ ಧರ್ಮ ಸಂಘರ್ಷ ನಮಗೆ ಬೇಕಾದ ಸಂಘರ್ಷ ಅಲ್ಲ, ನಾವೆಲ್ಲ ಭಾರತ ಮಾತೆಯ ಮಕ್ಕಳು. ut khadar ಅವರು ತಮ್ಮ ಪೀಠದಿಂದ ಸೂಚನೆ ಕೊಡಬೇಕಾಯ್ತು.